ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ಪ್ರೀತಿಯ ವಂದನೆಗಳನ್ನು ತಿಳಿಯಪಡಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಪ್ರಿಯರೇ, ಕರ್ತನ ಮಹಾಕೃಪೆಯಿಂದ ಮತ್ತೊಂದು ಹೊಸ ಮಾಸದಲ್ಲಿ ನಾವೆಲ್ಲರೂ ಪ್ರವೇಶಿಸಿದ್ದೇವೆ. ಈ ಹೊಸ ಮಾಸದಲ್ಲಿ ದೇವರು ನಿಮ್ಮ ಉದ್ದೇಶ ಆಲೋಚನೆಗಳನ್ನು ಆಶೀರ್ವದಿಸಿ ನೀವು ಕೈ ಹಾಕುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೀವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದಂಥ ಆಶೀರ್ವಾದಗಳನ್ನು ಅನುಗ್ರಹಿಸಲಿ ಎಂಬುದಾಗಿ ವಿಶ್ವವಾಣಿಯವರಾದಂಥ ನಾವು ತುಂಬ ಹೃದಯದಿಂದ ಹಾರೈಸುವಂಥವರಾಗಿದ್ದೇವೆ. ಪ್ರಿಯರೇ, ಇಲ್ಲಿವರೆಗೂ ಯೆರುಸಲೇಮಿನ 12 ಬಾಗಿಲುಗಳು ಎಂಬ ಅಂಶದ ಮೇಲೆ ಸುದೀರ್ಘವಾಗಿ ಧ್ಯಾನ ಮಾಡುತ್ತಾ ಅದರಲ್ಲಿ 11 ಬಾಗಿಲುಗಳ ಕುರಿತು ಆಲೋಚನೆ ಮಾಡುತ್ತಾ ಬಂದಿರುತ್ತೇವೆ. ಈ ದಿನ ಕೊನೆಯದಾಗಿ 12ನೇ ಬಾಗಿಲಿನ ಕುರಿತು ಧ್ಯಾನ ಮಾಡುತ್ತಾ ಇಲ್ಲಿಗೆ ಈ ಅಂಶವನ್ನ ಮುಕ್ತಾಯಗೊಳಿಸೋಣ. ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ಯೆರುಸಲೇಮಿನ 12ನೇ ಬಾಗಿಲು ಸೆರೆಮನೆಯ ಬಾಗಿಲು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಆಂಗ್ಲ ಭಾಷೆಯಲ್ಲಿ ಈ ಬಾಗಿಲಿಗೆ ಗಾರ್ಡ್ ಗೇಟ್ ಅಂದರೆ ಕಾವಲುಗಾರರ ಬಾಗಿಲು ಎಂಬುದಾಗಿಯೂ ಕರೆಯುತ್ತಾರೆ. ಪ್ರಿಯರೇ, ಈ ಬಾಗಿಲಿನ ಹತ್ತಿರ ಖೈದಿಗಳನ್ನು ಬಂಧಿಸಿ ಇಟ್ಟಿರುವಂಥ ಸೆರೆಮನೆಗಳು ಇರುವುದರಿಂದ ಮತ್ತು ಆ ಖೈದಿಗಳನ್ನು ಕಾಯುವಂಥ ಕಾವಲುಗಾರರ ಕೋಣೆಗಳು ಇರುವುದರಿಂದ ಈ ಬಾಗಿಲಿಗೆ ಸೆರೆಮನೆಯ ಬಾಗಿಲು ಅಥವಾ ಕಾವಲುಗಾರರ ಬಾಗಿಲು ಎಂಬುದಾಗಿ ನಾಮಕರಣ ಮಾಡಲಾಗಿದೆ. ಈ ಬಾಗಿಲು ನಮಗೆ ಎರಡು ರೀತಿಯಾದಂಥ ಆತ್ಮೀಕ ಪಾಠಗಳನ್ನು ಕಲಿಸಿಕೊಡುವಂಥದ್ದಾಗಿದೆ. ಮೊದಲನೇದಾಗಿ, ನಮ್ಮ ಆತ್ಮೀಕ ಜೀವಿತಕ್ಕೆ ನಾವೇ ಕಾವಲುಗಾರರಾಗಿದ್ದು ನಮ್ಮನ್ನು ನಾವು ಕಾಪಾಡಿಕೊಳ್ಳಬೇಕು. ಒಂದು ವೇಳೆ ನಮ್ಮ ಆತ್ಮಿಕ ಜೀವಿತವನ್ನು ನಾವು ಕಾಪಾಡಿಕೊಳ್ಳದೆ ಹೋದರೆ ದೇವರಿಂದ ಅಗಲಿಸಲ್ಪಟ್ಟು ನಿತ್ಯವಾದ ಸೆರೆಮನೆಗೆ, ಅಂದರೆ ನಿತ್ಯವಾದಂಥ ನಾಶನಕ್ಕೆ ಸೇರಬೇಕಾಗುವುದು ಎಂಬುದಾಗಿ ಎಚ್ಚರಿಸುವಂಥದ್ದಾಗಿದೆ. ಜ್ಞಾನೋಕ್ತಿಗಳ ಪುಸ್ತಕ 25ನೇ ಅಧ್ಯಾಯ 28ನೇ ವಚನದಲ್ಲಿ ತನ್ನ ಆತ್ಮವನ್ನು ಸ್ವಾಧೀನಪಡಿಸಿಕೊಳ್ಳದವನು ಗೋಡೆ ಬಿದ್ದ ಹಾಳೂರಿಗೆ ಸಮಾನನು ಎಂಬುದಾಗಿ ತಿಳಿಸಲಾಗಿದೆ. ಆದುದರಿಂದ ರಕ್ಷಣೆ ಹೊಂದಿರುವಂಥ ದೇವರ ಮಕ್ಕಳಾದ ನಾವು ದೇವರ ವಾಕ್ಯದ ಬೆಳಕಿನಲ್ಲಿ ಅನುದಿನವೂ ನಮ್ಮ ಆತ್ಮಿಕ ಜೀವಿತವನ್ನು ಪರೀಕ್ಷಿಸಿಕೊಳ್ಳುತ್ತಾ ನಾವು ಎಲ್ಲಿ ತಪ್ಪಿದ್ದೇವೆ, ನಾವು ಯಾವ ವಿಷಯಗಳಲ್ಲಿ ಬಿದ್ದು ಹೋಗಿದ್ದೇವೆ, ಯಾವ ವಿಷಯಗಳಲ್ಲಿ ನಮ್ಮನ್ನು ನಾವು ಸರಿಪಡಿಸಿಕೊಳ್ಳಬೇಕು ಮತ್ತು ಯಾವ ವಿಷಯಗಳಲ್ಲಿ ಎಚ್ಚರವಾಗಿರಬೇಕು ಎಂಬುದನ್ನು ಗಮನಿಸಿ ನಮ್ಮನ್ನು ನಾವು ಪರೀಕ್ಷಿಸಿಕೊಂಡರೆ, ನಮ್ಮನ್ನು ನಾವು ವಿಚಾರಿಸಿಕೊಂಡರೆ ನಾವು ನ್ಯಾಯ ತೀರ್ಪಿಗೆ ಒಳಗಾಗುವುದಿಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಮ್ಮ ಕರ್ತನಾದಂಥ ದೇವರು ತಿಳಿಸಿದ್ದಾನೆ. ಆದುದರಿಂದ ಎಲ್ಲವುಗಳ ಅಂತ್ಯವು ಹತ್ತಿರವಾಗಿದೆ. ದೇವರ ಮಕ್ಕಳಾದ ನಾವು ಜಿತೇಂದ್ರಿಯರಾಗಿಯೂ ಸ್ವಸ್ಥ ಚಿತ್ತರಾಗಿಯೂ ಕರ್ತನ ಬರೋಣವನ್ನ ಎದುರು ನೋಡುತ್ತಾ ಈ ಲೋಕದಲ್ಲಿ ಜೀವಿಸುವವರಾಗಬೇಕು. ಲೂಕನು ಬರೆದ ಸುವಾರ್ತೆ 21ನೇ ಅಧ್ಯಾಯ 34ರಿಂದ 36 ವಚನಗಳಲ್ಲಿ ನಿಮ್ಮ ವಿಷಯದಲ್ಲಿ ಜಾಗರೂಕರಾಗಿರ್ರಿ. ಅತಿ ಭೋಜನದ ಮದಡಿನಿಂದಲೂ ಅಮಲಿನಿಂದಲೂ ಪ್ರಪಂಚದ ಚಿಂತೆಗಳಿಂದಲೂ ನಿಮ್ಮ ಹೃದಯಗಳು ಭಾರವಾಗಿರಲಾಗಿ ಆ ದಿವಸವು ನಿಮ್ಮ ಮೇಲೆ ಉರುಳಿನಂತೆ ಪಕ್ಕನೆ ಬಂದೀತು. ಆ ದಿವಸವು ಭೂನಿವಾಸಿಗಳೆಲ್ಲರ ಮೇಲೆ ಬರುವುದು. ಆದರೆ ಬರುವುದಕ್ಕಿರುವ ಇವೆಲ್ಲವುಗಳೊಳಗಿಂದ ತಪ್ಪಿಸಿಕೊಳ್ಳುವುದಕ್ಕೂ ಮನುಷ್ಯ ಕುಮಾರನ ಮುಂದೆ ನಿಂತುಕೊಳ್ಳುವುದಕ್ಕೂ ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರ್ರಿ ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತಿಳಿಸಿರುವನು. ಆದುದರಿಂದ ಪ್ರಿಯರೇ, ನಾವು ದೇವರಿಂದ ಅಗಲಿಸಲ್ಪಟ್ಟು ನಿತ್ಯವಾದ ಸೆರೆಮನೆಗೆ ಸೇರುವವರಾಗದೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನೊಂದಿಗೆ ಆತನ ನಿತ್ಯ ನಿವಾಸದಲ್ಲಿ ಜೀವಿಸುವವರಾಗಬೇಕೆಂದರೆ ಈ ಲೋಕದಲ್ಲಿ ನಮ್ಮ ಆತ್ಮಿಕ ಜೀವಿತವನ್ನು ಬಹು ಜಾಗರೂಕತೆಯಿಂದ ಎಚ್ಚರವಾಗಿದ್ದು ಕಾಪಾಡಿಕೊಳ್ಳಬೇಕು. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಇಲ್ಲಿವರೆಗೂ ಯೆರುಸಲೇಮಿನ 12 ಬಾಗಿಲುಗಳು ಎಂಬ ಅಂಶದ ಮೇಲೆ ಸುದೀರ್ಘವಾಗಿ ಧ್ಯಾನ ಮಾಡುತ್ತಾ ಆ 12 ಬಾಗಿಲುಗಳ ಮೂಲಕವಾಗಿ 12 ಆತ್ಮೀಕ ಪಾಠಗಳನ್ನು ಕಲಿತುಕೊಳ್ಳುವಂತೆ ನೀನು ಮಾಡುತ್ತಾ ಬಂದಂಥ ಸಹಾಯಕ್ಕಾಗಿ ನಿಮ್ಮನ್ನು ವಂದಿಸುವಂತವರಾಗಿದ್ದೇವೆ. ಕರ್ತನೆ, ಈ ದಿನವೂ ಕೂಡ ಸೆರೆಮನೆಯ ಬಾಗಿಲಿನ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದಂಥ ವಿಧಾನಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ನಮ್ಮನ್ನು ನಾವು ಕಾಪಾಡಿಕೊಳ್ಳದೆ ಹೋದರೆ, ನಮ್ಮನ್ನು ನಾವು ಕಾಯದೆ ಹೋದರೆ ನಿತ್ಯವಾದಂತೆ ಸೆರೆಮನೆಗೆ ನಾವು ಒಳಗಾಗುತ್ತೇವೆಂಬುದಾಗಿ ನಿನ್ನ ವಾಕ್ಯದ ಮೂಲಕವಾಗಿ ಎಚ್ಚರಿಸುತ್ತಾ ಬಂದಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರ ಉಂಟಾಗಲಿ. ಮತ್ತೊಮ್ಮೆ ಈ ದಿನದ ನಮ್ಮೆಲ್ಲ ಸೇವಾ ಕಾರ್ಯಗಳನ್ನ, ನಮ್ಮ ಉದ್ದೇಶ ಆಲೋಚನೆಗಳನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ಸಹಾಯ ಮಾಡು, ಮಹಿಮೆ ಹೊಂದು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.